ಮೊದಲನೇದಾಗಿ ನಿನ್ನೆ I P L ಸಂಭ್ರಮಾಚರಣೆ ಪ್ರಯುಕ್ತ ಏನು ಅವಘಡ ಸಂಭವಿಸಿ ಸಾವು ನೋವುಗಳಾಗಿದ್ದಾವೆ, ಆ ವಿಚಾರವಾಗಿ ನಮ್ಮ ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿ ವತಿಯಿಂದ ನಾವು ಆ ಕುಟುಂಬಗಳಿಗೆ ಶಕ್ತಿ ತುಂಬುವಂಥ ಕೆಲಸಗಳಾಗಬೇಕಾಗಿದೆ. ಮತ್ತು ದೇವರು ಅವ್ರಿಗೆ ಆ ಶಕ್ತಿ ಕೊಡಬೇಕಾಗ್ತದೆ. ನಾವಿಲ್ಲಿ ಕೂತ್ಕೊಂಡು ಹೇಳೋದು ಈಸಿ ಇದೆ, ಅದನ್ನು ದಕ್ಕಿಸ್ಕೊಳಕ್ಕೆ ಕಷ್ಟ ಇದೆ. ಹಾಗಾಗಿ ಮೊದಲನೇದಾಗಿ ಮತ್ತೊಮ್ಮೆ ಅವರಿಗೆ ವಿಷಾದ ವ್ಯಕ್ತಪಡಿಸ್ತೀವಿ. ಈ ಒಂದು I P L ಸಂಭ್ರಮಾಚರಣೆ ಎಲ್ಲರಿಗೂ ಖುಷಿ ತರುವಂಥ ವಿಚಾರ. ಹದಿನೆಂಟು ವರ್ಷಗಳ ನಂತರದಲ್ಲಿ ಏನು ಇದಾಗಿದೆ, ಅದು ಎಲ್ಲ ಕ್ರೀಡಾಪಟುಗಳಿಗೂ ಖುಷಿ ಕೊಡುವಂಥ ವಿಚಾರ, ಅದ್ರಾಗ ಎರಡು ಮಾತಿಲ್ಲ. ಆದರೆ ಈ ಒಂದು ಆಚರಣೆ ಮಾಡಬೇಕಾದಾಗ ಮುನ್ನೆಚ್ಚರಿಕೆ ಕ್ರಮಗಳನ್ನ ಯಾರು ತಗೊಬೇಕಾಗಿತ್ತು? ಇಲ್ಲಿ ಮುನ್ನೆಚ್ಚರಿಕೆ ಕ್ರಮಗಳೇ ಇಲ್ಲ. ಯಾಕೆ ಅಂದರೆ ನಿನ್ನೆ ನಡೆದಿದ್ದ ಘಟನೆ ನಾನು ಕಣ್ಣಾರ ನೋಡಿದ್ದೀವಿ. ನಾವು ಕಣ್ಣಾರ ನೋಡಿ ಅಲ್ಲಿ ನಾವು ಏನೂ ಮಾಡೋಕ್ಕಾಗ್ತಾ ಇಲ್ಲ, ಅಸಹಾಯಕತೆಯಾಗಿದ್ದೀವಿ. ಆಂಬುಲೆನ್ಸ್ ಬರೋಕ್ಕೆ ಜಾಗ ಇಲ್ಲ, ಆಂಬುಲೆನ್ಸ್ ಹೋಗೋಕ್ಕೆ ಜಾಗ ಇಲ್ಲ, ಎಲ್ಲಿ ಏನಾಗ್ತಾ ಇದೆ, ಪಕ್ಕದಲ್ಲಿದ್ದರೂ ಏನಾಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಸುಮ್ಮನೆ ನಿಂತರೆ ಹಂಗೆ ಎತ್ಕೊಂಡು ಹೋಗ್ತಾರೆ ಜನ, ಆ ಮಟ್ಟಕ್ಕಿತ್ತು. ಈ ನಿಯಂತ್ರಣ ಮಾಡೋಕ್ಕೆ ಅಥವಾ ಇಷ್ಟು ಜನ ಸೇರ್ತಾರೆ ಅಂತ ಇಂಟೆಲಿಜೆನ್ಸ್ ರಿಪೋರ್ಟ್ ಇರ್ತೈತೆ ಪೊಲೀಸ್ನವ್ರಿಗೆ. ನಾನು ಈ ಪ್ರಶ್ನೆನ ಪೊಲೀಸ್ ಕಮಿಷನರ್ ಸಾಹೇಬ್ರಿಗೆ ಕೇಳೋಕ್ಕೆ ಇಷ್ಟಪಡ್ತೀನಿ. ಈ ರೀತಿಯ ತಮ್ಮ ಪೊಲೀಸ್ ಇಲಾಖೆ ವೈಫಲ್ಯತೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಏಕೆಂದರೆ ನಿಮಗೆಲ್ಲ ಮಾಹಿತಿ ಇದ್ದರೂ ಸಹ ನೀವು ಯಾಕೆ ನೀವು ಮುನ್ನೆಚ್ಚರಿಕೆ ಕ್ರಮ ತೊಗೊಂಡಿಲ್ಲ ಅಥವಾ ನೀವೇನು ಉದಾಸೀನ ಮಾಡಿದ್ದೀರಾ ಅನ್ನೋ ಕೇಳೋ ಪ್ರಶ್ನೆ ಬರುತ್ತೆ. ಅದೇ ರೀತಿ ಸರ್ಕಾರದ ನಿರ್ಲಕ್ಷ್ಯ. ಸರ್ಕಾರದವರು ಈಗ ನಾವು ನೋಡ್ದೋ ವಿಧಾನಸಭೆ ಮುಂದೆ ಎಲ್ಲ ಕಾರ್ಯಕ್ರಮ ಮಾಡಿದ್ರು ಆಯಿತು, ಜನ ಎಷ್ಟಿದ್ದಾರೆ, ಅದಕ್ಕೇನು ಪ್ಲ್ಯಾನಿಂಗ್ ಮಾಡಬೇಕು, ಅಥವಾ ಮುನ್ನೆಚ್ಚರಿಕೆ ಕ್ರಮವಾಗಿ ಏನು ಮಾಡಬೇಕು, ಅಥವಾ ರೋಡ್ ಶೋ ಈಗ ಹಿಂದೆ ಎಲ್ಲ ನಾವು ನೋಡಿದ್ದೀವಿ ರೋಡ್ ಶೋಗಳೆಲ್ಲ ಈ ಥರ ಅಚಾತುರ್ಯಗಳಾಗಿರಲಿಲ್ಲ. ಅದಕ್ಕೆ ಸರ್ಕಾರದ ನಿರ್ಲಕ್ಷ್ಯ ಮತ್ತು ಕ್ರೀಡಾ ಅಸೋಸಿಯೇಷನ್ ಅವರ ಅವರೊಂದು ಪ್ಲ್ಯಾನಿಂಗ್ ಇರ್ತೈತೆ. ಈಗ ಎಷ್ಟು ಜನ ಅಭಿಮಾನಿಗಳು ಬರ್ತಾ ಇದ್ದಾರೆ, ಏನು ಎತ್ತ ಅಂತೇಳಿ ಅದು ಪೊಲೀಸ್ನವ್ರಿಗೆ ರಿಪೋರ್ಟ್ ಕೊಡಬೇಕಾಗ್ತೈತೆ, ಕಮಿಷನರ್ಗೋ ಮತ್ತು ಸಂಬಂಧಪಟ್ಟ ಇಲಾಖೆಯವ್ರಿಗೆ. ಅದು ಅವರು ಸಹ ಅದನ್ನು ಮಾಡೋದ್ರಲ್ಲಿ ವೈಫಲ್ಯತೆ ಹೊಂದಿದ್ದಾರೆ. ಹಾಗಾಗಿ ಈ ಮೂರೂ ಜನದ ಸರ್ಕಾರ, ಪೊಲೀಸ್ ಇಲಾಖೆ ಮತ್ತು ಕ್ರೀಡಾ ಅಸೋಸಿಯೇಷನರ ವೈಫಲ್ಯತೆ ಇಲ್ಲಿ ಎದ್ದು ಕಾಣ್ತಾ ಇರೋದ್ರಿಂದ ಕಾನೂನು ರೀತಿ ಶಿಸ್ತು ಕ್ರಮ ಕೈಗೊಳ್ಳಬೇಕು ಇವ್ರ ಮೇಲೆ ಅಂತ ಹೇಳಿ ನಾನೀಗಾಗಲೇ ರಾಜ್ಯಪಾಲರಿಗೆ ಪತ್ರ ಬರೆದಿದ್ದೀನಿ.
ಇದು ಬೆಂಗಳೂರಿಗೆ ನಡೆದಿರ್ತಕ್ಕಂಥ ಈ ಒಂದು ಇದ್ರನ್ನ ಅರಕ್ಷಣಕ್ಕಾಗ್ತಾ ಇಲ್ಲ. ನಮಗೀಗೂ ಕೈಕಾಲು ಶೇಕ್ ಬರ್ತಾ ಇದೆ.
ನೀವೇನು ಕಂಡ್ರಿ ಕಣ್ಣಲ್ಲಿ?
ಕಣ್ಣಾರೆ ನಾ ಕಂಡಿರ್ತಕ್ಕಂಥದ್ದು, ಕಣ್ಣಾರೆ ನೋಡಿರ್ತಕ್ಕಂಥದ್ದು, ಒಬ್ಬ ವ್ಯಕ್ತಿ ಬಿದ್ದ ಅಂದರೆ ಅವನು ಎತ್ತಕ್ಕೂ ನಮ್ಮ ಕೈಯಿಂದ ಆಗ್ತಾ ಇಲ್ಲ, ಅಲ್ಲಿ ಎತ್ತಕ್ಕೂ ಆಗ್ತಾ ಇಲ್ಲ. ಅಂಥ ಜನಜಂಗುಡಿ, ಜನ ಸೇರಿದ್ದಾರೆ, ಅಭಿಮಾನಿಗಳು ಸೇರಿದ್ದಾರೆ, ಲಕ್ಷಾಂತರ ಜನ ಸೇರಿದ್ದಾರೆ.
ಲಕ್ಷಾಂತರ.
ಈ ಇದ್ರನ್ನ ನಿಯಂತ್ರಣ ಮಾಡೋದ್ರಲ್ಲಿ ಈ ಮೂರು ಸರ್ಕಾರ, ಪೊಲೀಸು ಮತ್ತು ಕ್ರೀಡಾ ಕ್ರಿಕೆಟ್ ಅಸೋಸಿಯೇಷನವರು ವೈಫಲ್ಯತೆ, ಮತ್ತು ಮನೋ ಇಚ್ಛೆ ಲಾಠಿ ಚಾರ್ಜ್ ಮಾಡಿದ್ದಾರೆ. ಏನು ಅವ್ರೇನು ರೌಡಿಗಳ, ಕಳ್ಳರುಗಳ ಅಂದರೆ ಕೊನೆ ಅಸ್ತ್ರನ ನಿಮ್ಮದು ಇದು ಪೊಲೀಸ್ನವ್ರದ್ದು ಅಂತ ಒಂದು ಇದಾಗುತ್ತೆ. ನಿಮ್ಮ ಮುನ್ನೆಚ್ಚರಿಕೆ ಕ್ರಮ ತಗೊಂಡಿದ್ರೆ ಯಾರು ಜನ ಮತ್ತೆ ನೀವು ಕರೀಲೇಬಾರ್ದಾಗಿತ್ತು. ಹಿಂಗಾಗ್ತಾ ಇದೆ ಹಿಂಗಾಗ್ತಾ ಇದೆ, ಈಗ ಇಲ್ಲಿ ಬಿಟ್ಟರು, ಈ ಹೋಟ್ಲಿಗೆ ಬಂದರು, ಇಲ್ಲಿ ಬಿಟ್ಟರು, ಏರ್ಪೋರ್ಟ್ ಬಿಟ್ಟರು, ಎಲ್ಲದೂ ನೀವು ಮಾಹಿತಿ ಒದಗಿಸ್ಬಿಟ್ಟು ಜನ ಅಲ್ಲಿಂದ ಅಭಿಮಾನಿಗಳು ಬರ್ತಾರೆ. ಈ ಥರ ಒಂದು ನಿರ್ಲಕ್ಷ್ಯ ಆಗಿರೋದು ಈ ಮೂರು ಜನದಿಂದ. ಇದ್ರ ಮೇಲೆ ಕಾನೂನು ಶಿಸ್ತು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ನಾನು ರಾಜ್ಯಪಾಲರಿಗೆ ಕೊಟ್ಟಿದ್ದೀನಿ. ನಾನು ಸಹ ಈ ಮೂರು ಜನಕ್ಕೆ ನಾನು ಈ ಒಂದು ಇದಕ್ಕೆ ನೀವೇ ಹೊಣೆ ಅಂತ ಹೇಳಿ ನಾವು ಸಹ ಈಗ ಅದನ್ನು ಏನು ಮುಂದಿನ ಕ್ರಮಗಳು ವಹಿಸಬೇಕು. ಇವತ್ತು ಸರ್ಕಾರ ಹೇಳ್ತೈತೆ ನಾವು ಅವರು ಫ್ರೀ ಕೊಡ್ತಾ ಇದ್ದೀವಿ, ಚಿಕಿತ್ಸೆ ಫ್ರೀ ಕೊಡ್ತೀವಿ, ದುಡ್ಡು ಕೊಡ್ತೀವಿ ಅಂತ. ಇಲ್ಲಿ ಯಾರೂ ಸಹ ನಮ್ಮ ಮನೆ ಮಕ್ಕಳನ್ನ ಕರ್ಕೊಂಡು ನಾವು ಯಾರೂ ಹಣ ಮಾಡಬೇಕು ಅಂತ ಯಾರೂ ಇಲ್ಲ ಸ್ವಾಮಿ. ಇದನ್ನು ಅರ್ಥಕೊಳ್ಳಿ. ಕೂಡಲೇ ಸರ್ಕಾರ ಚಿಕಿತ್ಸೆ ಬಗ್ಗೆ ಸಂಪೂರ್ಣ ಜವಾಬ್ದಾರಿ ಹೊರ್ರಿ, ಉಳಿಸೋಕ್ಕೆ ಏನಾದರೂ ಒಂದು ಕ ಇದು ಮಾಡಿ. ಹಾಗಾಗಿ ಮೂರು ಜನದ ಮೇಲೆ ಕ್ರಮ ಕೈಗೊಳ್ಳಿ ಅಂತೇಳಿ ನಾನು ರಾಜ್ಯಪಾಲರಿಗೆ ಪತ್ರ ಬರೆದಿದ್ದೀನಿ.